ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮನೆ ಮುಂದೆ ಬಟ್ಟೆ ಒಣಗಿಸೋದಕ್ಕೆ ಕಟ್ಟಿದ್ದಂತಹ ಕಬ್ಬಿಣದ ತಂತಿ ಏನಿತ್ತಲ್ಲ, ಆ ಮನೆಯ ಮೇಲೇನೆ ಹಾದು ಹೋಗಿತ್ತು ಒಂದು ವಿದ್ಯುತ್ ತಂತಿ ಕೂಡ. ಸೊ ಮೋಟಾರ್ಗೆ ಹಾಕಿದ್ದಂಥ ವೈರ್ನಲ್ಲಿ ಡ್ಯಾಮೇಜ್ ಆಗಿದೆ, ಗೊತ್ತಾಗಿಲ್ಲ ಇವ್ರಿಗೆ, ನೋಡ್ಕೊಂಡಿಲ್ಲ. ನಿರಂತರ ಮಳೆಯಿಂದಾಗಿ ತೇವ ಬೇರೆ ಆಗಿತ್ತು ವೈರು. ಸೊ ಆ ತಂತಿಯನ್ನು ಸ್ಪರ್ಶಿಸಿದ್ದಾರೆ. ಬಟ್ಟೆ ಒಣಗಾಕ ಹೋದಾಗ ಅಚಾನಕ್ಕಾಗಿ ಆ ವಿದ್ಯುತ್ ತಂತಿಯನ್ನು ಸ್ಪರ್ಶ ಮಾಡಿದ್ದಾರೆ. ತಕ್ಷಣಕ್ಕೆ ಇವ್ರಿಗೆ ಶಾಕ್ ಹೊಡೆದಿದೆ. ಗಂಡ ನೋಡಿದ್ದಾರೆ, ತಕ್ಷಣ ಬಚಾವ್ ಮಾಡೋಣ ಅಂತೇಳಿ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ನೋಡಿ, ದುರದೃಷ್ಟ, ಅವ್ರಿಗೂ ಕರೆಂಟ್ ಶಾಕ್ ಹೊಡೆದಿದೆ, ಅವರು ಸಾವನ್ನಪ್ಪಿದ್ದಾರೆ. ಹೆಚ್ಚಿನ ಮಾಹಿತಿ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ಯಾವಾಗ ಆಗಿರೋದು ಈ ಒಂದು ದುರ್ಘಟನೆ? ನಿಜಕ್ಕೂ ತುಂಬ ಘೋರ ಇದು. ಯಾಕಂದರೆ ಹೆಂಡತಿನ ಬಚಾವ್ ಮಾಡೋದಕ್ಕೆ ಹೋಗಿ ಗಂಡನೂ ಕೂಡ ಸಾವನ್ನಪ್ಪಿದ್ದಾರೆ, ಇಬ್ಬರೂ ಸಾವನ್ನಪ್ಪಿರುವಂಥದ್ದು. ಸೊ ಯಾಕೆ ಮುಂಚೆ ಗೊತ್ತಾಗ್ಲಿಲ್ವ ಇಲ್ಲಿ ಈ ಥರದ್ದು ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆಯಾ ಅಥವಾ ಈ ಥರದ ಸಮಸ್ಯೆ ಇದೆ ಅಂಥೇಳಿ? ಏನಾಗಿದೆ ಇಲ್ಲಿ ಎಕ್ಸಾಕ್ಟ್ ಆಗಿ ಬಸವರಾಜ್?
ರೇಮಾ, ನಿಜಕ್ಕೂ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳ್ಬೋದು. ಸೊರಬ ತಾಲೂಕಿನ ಕಪ್ಪಳಗಲ್ಲಿ ಗ್ರಾಮ ಇದೆ. ಈ ಗ್ರಾಮದಲ್ಲಿ ನಿನ್ನೆ ನಡೆದಂತ ಘಟನೆ ಇದು, ನಿನ್ನೆ ರಾತ್ರಿ ನಡೆದಂತ ಘಟನೆ. ಆ ಮನೆ ಮುಂಭಾಗದಲ್ಲಿ ಹಾಕಿ ಬಟ್ಟೆ ಹಾಕಿದ್ದಾರೆ. ಆ ಬಟ್ಟೆಯನ್ನು ತೆಗೆದುಕೊಂಡು ತರ್ಲಿಕ್ಕೆ ಹೋದಂತ ಪತ್ನಿ ಹಠಾತ್ತಾಗಿ ಅವಳಿಗೆ ಅಲ್ಲಿ ಏನೋ ಆ ತಂತಿ ಇತ್ತು, ಆ ತಂತಿಗೆ ಏನೋ ಅಲ್ಲಿ ಮೋಟ್ರ್ ಇದೆ, ಆ ಮೋಟ್ರ್ ವಿದ್ಯುತ್ ವೈರ್ ಇದೆ, ಅದು ತಗಲಿದೆ. ಅದರಿಂದ ಪತ್ನಿಗೆ ವಿದ್ಯುತ್ ಶಾಕ್ ತಗಲಿದೆ. ಆ ತಗಲಿದ ಪತ್ನಿ ಅಲ್ಲಿ ಒದ್ದಾಡ್ತಾ, ಕರೆಂಟ್ ಶಾಕ್ ಒದ್ದಾಡ್ತಾ ಇಲ್ಲ. ಕೂಡಲೇ ಪತಿ ಹತ್ರದಲ್ಲಿದ್ದ ಪತಿ ಕೃಷ್ಣಪ್ಪ ಇದ್ದಾರೆ, ಅವರು ಓಡ್ ಹೋಗ್ತಾರೆ. ಓಡೋಗಿ ತಮ್ಮ ಪತ್ನಿನ ಬಚಾವ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಕೂಡ ಸಾಧ್ಯ ಆಗಲ್ಲ. ಇದು ಕೃಷ್ಣಪ್ಪ ಏನಿದ್ದಾರೆ, ಬಚಾವ್ ಮಾಡೋದ್ರಿಂದ ಪತಿಗೂ ಕೂಡ ವಿದ್ಯುತ್ ಶಾಕ್ ತಗಲುತ್ತೆ. ಹಾಗಾಗಿ ಇಬ್ರು ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇಬ್ರು ಏನು ದಂಪತಿಗಳ ಮೂರು ಮಕ್ಕಳಿದ್ದಾರೆ, ಇಬ್ರು ಹೆಣ್ಮಕ್ಳು, ಒಂದು ಗಂಡು ಮಗು ಇದೆ. ಹಾಗೆ ಸಾಕಷ್ಟು ಒಂದು ಬೇಸರದ ಸಂಗತಿ ಅಂತ ಹೇಳ್ಬೋದು. ಈ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ, ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಹಾಗಾಗಿ ಏನು ಆ ತಂತಿಗೆ ವಿದ್ಯುತ್ ತಗಲಿದ್ದು ಪತ್ನಿ ಗಮನಕ್ಕೆ ಬಂದಿಲ್ಲ. ಹಾಗಾಗಿ ಅವರು ಎಂದಿನಂತೆ ಏನ್ ಬಟ್ಟೆ ಇದೆ, ಒಣಗಿಸಿದ ಬಟ್ಟೆಯನ್ನು ತೆಗೆದುಕೊಂಡು ಹೋದಾಗೆ ಒಂದು ಅವಘಡ ಸಂಭವಿಸಿದೆ. ಹಾಗಾಗಿ ಅಲ್ಲಿರುವಂತ ಗ್ರಾಮಸ್ಥರು ಕೂಡ ಇನ್ನು ಕೂಡಲೇ ಅವ್ರನ್ನ ರಕ್ಷಣೆ ಮಾಡಲು ಕೂಡ ಅಕ್ಕಪಕ್ಕ ಮನೆಯವರು ಕೂಡ ಮುಂದಾಗಿದ್ರು. ಆದ್ರೆ ಅಷ್ಟೇ ಅವರು ಇಬ್ರು ಕೂಡ ಮೃತಪಟ್ಟಿದ್ರು. ಸ್ವಲ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಏನು ಪ್ರಕರಣ ದಾಖಲಾಗಿದೆ. ಈ ಸಂಬಂಧಪಟ್ಟಂತಾಗಿ ಏನು ಮೃತಪಟ್ಟಂತ ಏನು ಇಬ್ಬರದ್ದು ಪತಿ ಸೇರಿದೆ, ಅವ್ರನ್ನ ಮರಣೋತ್ತರ ಪರೀಕ್ಷೆ ರವಾನಿಸಲಾಗಿದೆ.
Okay
ತುಂಬಾ ಬೇಸರದ ನೋವಿನ ಸಂಗತಿ ಅಂತ ಹೇಳ್ಬೋದು ರೆಹಮಾನ್.
okay, thank you Basavaraj.